ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಬೆಂಗಳೂರಿನ ಗೋಪಾಲಕೃಷ್ಣ ದೇಸಾಯಿ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಧರ್ಮ ಸಂಬಂಧಿತ ಕಾರ್ಯಕ್ರಮಗಳು ಹಾಗೂ ಕೋರ್ಸ್ಗಳಲ್ಲಿ ತೊಡಗಿಸಿಕೊಂಡಾಗಿನಿಂದ ನನ್ನೊಳಗಿನ ಆಧ್ಯಾತ್ಮಿಕ ಪರಿವರ್ತನೆ ಅತ್ಯಂತ ಆಳವಾಗಿ ನಡೆಯುತ್ತಿರುವುದನ್ನು ನೋಡುತ್ತಿದ್ದೇನೆ. ಈಗ ನನ್ನೊಳಗೆ ಆಂತರಿಕ ನೋವು ಉಳಿದಿಲ್ಲ. ಸವಾಲುಗಳು ಉದ್ಭವಿಸಿದರೂ ಅವು ದುಃಖವಾಗಿ ಬದಲಾಗುವುದಿಲ್ಲ. ಹಿಂದಿನ ಭಾವನೆಗಳು ವರ್ತಮಾನದ ಕ್ಷಣವನ್ನು ಆವರಿಸುವುದಿಲ್ಲ. ಪ್ರತಿಯೊಂದು ಕ್ಷಣವೂ ಹೊಸದಾಗಿ, ನಿಷ್ಕಳಂಕವಾಗಿ ಅನುಭವವಾಗುತ್ತಿದೆ. ಒಳಗೆ ಸ್ಪಷ್ಟತೆ ಇದೆ. ಆಲೋಚನೆಗಳು, ಭಾವನೆಗಳು ಅಥವಾ ಆಯ್ಕೆಗಳ ನಡುವೆ ಯಾವುದೇ ಆಂತರಿಕ ಸಂಘರ್ಷವಿಲ್ಲ. ಜನರ ಮಾತುಗಳು ಅಥವಾ ನಡವಳಿಕೆಗಳು ಈಗ ನನ್ನನ್ನು ಆಳವಾಗಿ ಗಾಯಗೊಳಿಸುವುದಿಲ್ಲ. ನಾನು ಅದರಿಂದ ಪ್ರಭಾವಿತನಾಗುವುದಿಲ್ಲ. ಹಿಂದೆ ನನ್ನನ್ನು ಪ್ರಚೋದಿಸುತ್ತಿದ್ದ ಸಂದರ್ಭಗಳು ಈಗ ನನ್ನ ಆಂತರಿಕ ಶಾಂತತೆಯನ್ನು ಕದಡದೆ ಹಾದು ಹೋಗುತ್ತವೆ. ಅಪರಾಧಿ ಭಾವನೆ ಉದ್ಭವಿಸಬಹುದು, ಆದರೆ ಅದು ತಕ್ಷಣವೇ ಕರಗುತ್ತದೆ. ನಾನು ಅದನ್ನು ಹಿಡಿದಿಟ್ಟುಕೊಳ್ಳುವುದಿಲ್ಲ. ನಾನು ಈಗ ಜನರು ಅಥವಾ ಸನ್ನಿವೇಶಗಳಿಗೆ ಹಣೆಪಟ್ಟಿ ಕಟ್ಟುವುದಿಲ್ಲ. ಅವುಗಳನ್ನು ಯಾವುದೇ ಅಭಿಪ್ರಾಯವಿಲ್ಲದೆ ಅವುಗಳ ನಿಜ ಸ್ವರೂಪದಲ್ಲಿ ನೋಡುತ್ತೇನೆ. ಅನಗತ್ಯ ಆಲೋಚನೆಗಳಿಲ್ಲ. ಮನಸ್ಸು ಶಾಂತವಾಗಿದೆ. ಆಲೋಚನೆಗಳು ಉದ್ಭವಿಸುತ್ತವೆ, ಆದರೆ ಅವು ಪ್ರಾಬಲ್ಯ ಸಾಧಿಸುವುದಿಲ್ಲ ಅಥವಾ ಉಳಿಯುವುದಿಲ್ಲ. ನಾನು ನನ್ನ ಆಲೋಚನೆ, ಭಾವನೆ, ಅಹಂನೊಂದಿಗೆ ಗುರುತಿಸಿಕೊಳ್ಳುವುದಿಲ್ಲ. ಆಲೋಚನೆಗಳು ಮತ್ತು ಭಾವನೆಗಳನ್ನು ನೋಡುತ್ತೇನೆ, ಆದರೆ ನಾನು ಅವುಗಳಾಗಿ ಬದಲಾಗುವುದಿಲ್ಲ. ಅವುಗಳಿಗೆ ನಾನು ವೀಕ್ಷಕನಾಗಿ ಉಳಿಯುತ್ತೇನೆ. ಕೆಲವೊಮ್ಮೆ ಆಂತರಿಕ ಶಾಂತಿಯ ಆಳವಾದ ಸ್ಥಿತಿಯೊಂದು ಉದ್ಭವಿಸಿ ನಿಶ್ಚಲತೆ ಉಂಟಾಗುತ್ತದೆ. ಅದು ಸ್ಥಿರ ಮತ್ತು ನೆಲೆಗಟ್ಟಿನ ಸ್ಥಿತಿಯ ಅನುಭವವನ್ನುಂಟು ಮಾಡುತ್ತದೆ. ನನ್ನೊಳಗೆ ಕಾರಣವಿಲ್ಲದೆ ಆನಂದ ಪ್ರವಹಿಸುತ್ತಿದ್ದು ಅದು ಸ್ವಾಭಾವಿಕವಾಗಿ ಮೃದುವಾಗಿ ಹರಿಯುತ್ತದೆ. ನಾನು ಜೀವನವನ್ನು ಅದು ಹೇಗೆ ತೆಗೆದುಕೊಳ್ಳುವುದೋ ಹಾಗೆಯೇ ಶಾಂತವಾಗಿ ನೋಡುತ್ತೇನೆ. ಅದರಲ್ಲಿ ಬೆರೆಯುವುದಿಲ್ಲ. ನಾನು ಸಂಪೂರ್ಣವಾಗಿ ವರ್ತಮಾನದಲ್ಲಿ ಇರುತ್ತೇನೆ. ಗತದಲ್ಲೋ ಭವಿಷ್ಯದಲ್ಲೋ ಕಳೆದು ಹೋಗುವುದಿಲ್ಲ. ಮನಸ್ಸಿನ ವಿರೂಪ ಅಥವಾ ಶೋಧಕಗಳಿಲ್ಲದೆ ನಾನು ಜೀವನವನ್ನು ಸ್ಪಷ್ಟವಾಗಿ ನೋಡುತ್ತೇನೆ. ಆಂತರಿಕ ಶಾಂತಿಯ ಶಕ್ತಿಯೊಂದು ನಿರಂತರವಾಗಿದೆ. ಅದು ಸ್ಥಿರವೂ ಬೆಂಬಲದಾಯಕವೂ ಆಗಿದೆ. ಪ್ರೀತಿ ಸಹಜವಾಗಿ ಅಗತ್ಯದಿಂದ ಅಲ್ಲದೆ ಅಸ್ತಿತ್ವದ ಸ್ಥಿತಿಯಿಂದ ಪ್ರವಹಿಸುತ್ತಿದೆ. ಹೊರಗಿನ ಜಗತ್ತು ಚಟುವಟಿಕೆಯಲ್ಲಿದ್ದರೂ ನನ್ನೊಳಗೆ ಶಾಶ್ವತ ಶಾಂತಿ ಇರುತ್ತದೆ. ಜೀವನವು ನಿಜವಾಗಿಯೂ ಸಂಭವಿಸುವ ಪ್ರಸ್ತುತ ಕ್ಷಣದಲ್ಲಿ ನಾನು ಜೀವಿಸುತ್ತಿದ್ದೇನೆ. ಕೆಲವೊಮ್ಮೆ ಮೃದುವಾದ ಅಂತಃಕರಣದ ಮತ್ತು ಬೇಷರತ್ತಾದ ಕರುಣೆಯು ಸಹಜವಾಗಿ ಉದಯಿಸುತ್ತದೆ. ಈ ಮುಕ್ತಿ ಸ್ಥಿತಿಗಳು Sri Paramjyothi ಭಗವತಿ ಭಗವಾನರ ದೈವಿಕ ಕೊಡುಗೆಯಾಗಿ ನನ್ನೊಳಗೆ ತೆಗೆದುಕೊಳ್ಳುತ್ತಿವೆ. ನನ್ನ ಹೃದಯವು ಅಪಾರ ಕೃತಜ್ಞತೆಯಿಂದ ತುಂಬಿ ಉಕ್ಕಿ ಹರಿಯುತ್ತಿದೆ. ಇಂದು ಮತ್ತು ಎಂದೆಂದಿಗೂ ಪ್ರೀತಿ ಮತ್ತು ಭಕ್ತಿಯಿಂದ ನಾನು ನನ್ನ ಸಂಪೂರ್ಣ ಅಸ್ತಿತ್ವವನ್ನೂ ನಿಮ್ಮ ಪವಿತ್ರ ಪಾದಕಮಲಗಳಲ್ಲಿ ಸಮರ್ಪಿಸುತ್ತೇನೆ.